Hi, welcome back to my YouTube channel. ನಾನು ಯಶು. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಎಸ್, ಸ್ಟಾರ್ಟ್ ಮಾಡೋಣ. ಈಗ ನನ್ನ ಹಸ್ಬೆಂಡ್ ಕರ್ಕೊಂಡು ತರಕಾರಿ ತರಕ್ಕೆ ಸಂತೆಗೆ ಹೋಗ್ತಾ ಇದ್ದೀನಿ. ನಮ್ಮ ಹಾಸನಲ್ಲಿ ವಾರಕ್ಕೊಂದ್ಸಲ ಮಾತ್ರ ಸಂತೆ ನಡೆಯೋದು, ಅದು ಮಂಗಳವಾರ ಮಾತ್ರ. ತುಂಬ ಕ್ರೌಡ್ ಇದೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾನು ತಗೊಳ್ಳೋ ತರಕಾರಿ ಇವ್ರ ಹತ್ರನೇ ಎಲ್ಲ 20-20 ರೂಪಾಯಿ ತಗೋಬೇಕು. ತುಂಬ ರೇಟ್ ಆಗಿದೆ ತರಕಾರಿಗಳು. ಬ್ಯಾಗ್ ನೋಡ್ತದೆ, ಬ್ಯಾಗ್ ತುಂಬ ಚೆನ್ನಾಗಿತ್ತು. ನಮ್ಮ ಹಸ್ಬೆಂಡ್ ಬಂದರು ಮಾರ್ಕೆಟಿಂದ ಕರ್ಕೊಂಡು ಹೋಗೋಕ್ಕೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್, ಇದೆ ನಮ್ಮನೆ. ಮನೆಗೆ ಬಂದಿದ್ದೀನಿ. ಇಷ್ಟು ತರಕಾರಿಗೆ 200 ರೂಪಾಯಿ ಆಗಿದೆ. ಎಲ್ಲ 20-20 ರೂಪಾಯಿಗೆ ತಗೋಬೇಕಲ್ಲಿ. ನನ್ನ ಮಗನೂ ಮಗಳೂ ಮನೇಲೇ ಬಿಟ್ಟು ಹೋಗಿದ್ದೆ ನಮ್ಮ ಅತ್ತೆ ಹತ್ರ. ಇವನು ಅಮ್ಮ ಬೇಕು ಅಂತ ಅಳ್ತಾ ಇದ್ದ. ನನ್ನ ಮಗಳು ಸೈಕಲ್ ತುಂಬ್ಕೊಂಡು ಬರ್ತಾ ಇದ್ದಾಳೆ, ಅಮ್ಮ ಎಲ್ಲೋಗಿದ್ದೆ ನೀನು, ಅಮ್ಮ ಎಲ್ಲೋಗಿದ್ದೆ ನೀನು ಅಂತ. ಮನೆಗೆ ಬಂದ್ಲು, ಹಾಲು ಕಾಯಿಸ್ಕೊಡ್ತಾ ಇದ್ದೆ ಅವಳಿಗೆ ಕುಡಿಯೋದಕ್ಕೆ. ಹಾಲು ಕುಡ್ದಾದ್ಮೇಲೆ ಅಮ್ಮ ಮ್ಯಾಗಿ ಮ್ಯಾಗಿ ಎಂದು ಮ್ಯಾಗಿನೂ ಸಹ ಮಾಡಿಕೊಟ್ಟೆ. ಮ್ಯಾಗಿ ತಿಂತಾ ಇದ್ದಾಳೆ. ನನ್ನ ಮಗಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ ಅಂತ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾಳೆ. ಹಾಗೆ ನನ್ನ ಮಗನಿಗೆ ರಾಗಿ ಸಾರಿ ಮಾಡಿದ್ದೆ, ತಿನ್ನಿಸ್ಬೇಕು. ಇಲ್ಲಿಗೆ ಇವತ್ತಿನ ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you.